ದೊಡ್ಡಮ್ಮಂಗೆ ನಿನಗಿಲ್ಲ ಸುತ್ತಲಾಗ.
ಇದು ನೆಲನೆಲ್ಲಿ, ಎಲ್ಲ ಔಷಧಿಯ ಗುಣಗಳು ಇದರಲ್ಲಿ ಇದೆ. ಇದು ಖಾಲಿ ಹಾಕಿದ್ದಲ್ಲ, ನೆಲದಲ್ಲಿ ಹುಟ್ಟಿದ್ದು ಅಷ್ಟೆ. ಇದು ಪೂಜೆಗೆಲ್ಲ ಇರುವಂಥದ್ದು, ಅಂದರೆ ಪಚ್ಚೆ ಕದುರ ಅಂತ ಹೇಳ್ತೇವೆ. ಇದು ಮಾಂಗನಾರಿ ಅಂತ ಹೇಳಿ ಸಸಿ. ಇದರ ಬುಡದಲ್ಲಿ ಒಂದು ಶುಂಠಿಯಾಗಿ ಆಗ್ತದೆ. ಇದನ್ನು ಕಿತ್ತು ಚಟ್ನಿ ಮಾಡಿದರೆ ಮಾವಿನಕಾಯಿ ಹಾಕಿದ ಹಾಗೆ ಆಗ್ತದೆ, ತುಂಬ ಒಳ್ಳೆಯದಾಗ್ತದೆ. ಇದು ಒಂದು ಸಸಿಗೆ ಹುಳ ಎಲ್ಲ ಬರ್ತದಲ್ಲ, ಅದಕ್ಕೆ ಸ್ವಲ್ಪ ಒಂದು ಮುಚ್ಚಳದಷ್ಟು ಹಾಕಿ ಅದನ್ನು ಸ್ಪ್ರೇ ಮಾಡಿದರೆ ಸಸಿಯಲ್ಲಿರುವಂಥದ್ದು ಇರ್ಬೋದು ಅಥವಾ ಯಾವುದೇ ಇರ್ಬೋದು, ಅದು ಎಲ್ಲ ಆ ಹುಳಗಳೆಲ್ಲ ಉದುರಿ ಹೋಗ್ತದೆ. ಪಾಯ್ಸನು ಮಕ್ಕಳ ಹತ್ರ ಇಡಬಾರ್ದು. ಇದು ನನ್ನ ಆಫೀಸ್, ಇದು ನಮ್ಮ ಮೇಲಿನ ಮನೆ, ಕೆಳಗಿದ್ದಲ್ಲ.
ಇದು ಸೋಲಾರು, ಸ್ವಲ್ಪ ಮುಚ್ಚಿದ್ದು, ಅಂದರೆ ಬೇಸಿಗೆಯಲ್ಲಿ ಬಿಸಿ ಜಾಸ್ತಿ ಆಗ್ತದಲ್ಲ ಅದಕ್ಕೆ. ಅದರಲ್ಲಿ ಒಂದು ಸ್ವಲ್ಪ ಅಡಿಕೆ ಇದೆಲ್ಲ ಹಾಕಿದ್ದೇನೆ. ಇದು ನಮ್ಮ ಸ್ಥಳ ಅಲ್ಲ, ಹತ್ತಿರದ್ದು. ಮೊನ್ನೆನ ಬುಲ್ಡೋಸರಲ್ಲಿ ಸ್ವಲ್ಪ ಅವರು ಮಣ್ಣು ಮರ ಎಲ್ಲ ತೆಗೆದಿದ್ದಾರೆ ಅಷ್ಟೇ. ನಮ್ಮದು ಇಲ್ಲಿವರೆಗೆ ಮಾತ್ರ. ಇದು ಹೊಸತಾಗಿ ಮಾರ್ಗ ಮಾಡಿರುವುದು ಮೇಲಿಂದ ನೀರೆಲ್ಲ ಕೆಳಗೆ ಬರ್ತದೆ ಈಗ. ಓ ಇಲ್ಲಿಂದ ಹೀಗೆ ಬಂದು ಮಾರ್ಗದಿಂದ ಬಂದು ಅಲ್ಲಿ ಮಾರ್ಗ ಎಲ್ಲ ಬ್ಲಾಕ್ ಆಗಿದೆ ಈಗ. ಇದು ಬಟ್ಟೆ ಒಗಿಲಿಕ್ಕೆ ಎಲ್ಲ ಬೋರ್ವೆಲ್ ನೀರು, ಇದು ಕುಡಿಯುವ ನೀರಿಂದು ಟಾಂಕಿ. ಮತ್ತು ಇದು ಮೇಲಿನ ಮನೆಯ ಮನೆಯ ನಮ್ಮ ಮನೆಯ ಕುಡಿಯುವ ಟ್ಯಾಂಕ್ ಮೇಲಿನ ಮನೆಯದ್ದು. ಇದು ಸೋಲಾರ್ ವಾಟರ್ ಹೀಟರ್, ಬಿಸಿನೀರು ಸ್ನಾನ ಮಾಡಲಿಕ್ಕೆ ಇನ್ನೂರು ಲೀಟರ್. ಇದು ಅಡಿಕೆ ಒಳ್ಳೆ ಫಲ ಬರ್ತದೆ. ಕಳೆದ ಸಲ ಒಂಬತ್ತು ಗೊನೆ ಅಡಿಕೆ ಆಗಿದೆ ಇದರಲ್ಲಿ. ಈ ಸಲವು ಸಾಧಾರಣ ಆ ಅಂದಾಜಿಯಲ್ಲಿ ಇದೆ. ಸಣ್ಣ ಅಡಿಕೆ ಮರ. ಇದೊಂದು ಬೇರೆ ಹೊಸತ್ತು ಮನೆ ಆಗ್ತಾ ಇದೆ ಉದಯ ಭಟ್ರು ಕೊಟ್ಟ ಜಾಗೆಯಲ್ಲಿ.
ಇದು ಸೋಲಾರ್ ವಾಟರ್ ಹೀಟರ್, ಅದರದ್ದು ಇದು ಗ್ಲಾಸು. ಇದನ್ನು ಈಗ ಸ್ವಲ್ಪ ಹೊತ್ತಲ್ಲಿ ಕ್ಲೀನ್ ಮಾಡಲಿಕ್ಕಿದೆ. ಅಂದರೆ ಇದು ಹೀಗೆ ಬಂದರೆ ಹೀಗೆ ಬಂದರೆ ನೀರು ಬಿಸಿ ಆಗುವುದಿಲ್ಲ. ಅದು ತುಂಬ ಈ ಕಲರ್ನಲ್ಲಿ ಬೇಕಾಗ್ತದೆ. ಇದು ಮೇಲಿನ ಮನೆ. ಇದು ಟೆರೆಸ್ ಹಾಕುವಾಗಲೇ ಹಾಕಿದ್ದು, ಮತ್ತೆ ಹಾಕಿದರೆ ಆಗುವುದಿಲ್ಲ, ಕೆಳಗೆ ಬೀಳ್ತದೆ. ಇದು ಅಡಿಗೆ ರೂಮ್ ಮೇಲಿನ ಮನೆಯದ್ದು. ಇಲ್ಲಿ ಯಾರು ವಾಸ ಇಲ್ಲ, ಅಂದರೆ ಮೊದಲು ಬಾಡಿಗೆ ಕೊಟ್ಟಿದ್ದೆ, ಈಗ ಕೊಟ್ಟಿಲ್ಲ. ಇದೊಂದು ದೇವರ ಕೋಣೆ. ಇನ್ವರ್ಟರ್.
ಸ್ವಿಚ್ ಹಾಕಿದರೆ ಅದು ಇಲ್ಲಿ ಕರೆಂಟ್ ಬರ್ತದೆ. ಇದು ಬಿಸಿನೀರಿಗೆ ಒಳ್ಳೆಯದು ಬರ್ತದೆ ಇದು. ಇದೊಂದು ಇಂಡಿಯನ್ ಟಾಯ್ಲೆಟ್.